ವೀಕ್ಷಕರೇ, ಸ್ವಾಗತ ಸುಸ್ವಾಗತ. ಗಾಂಧೀಜಿ ಕೈಯಲ್ಲಿ ಭಗವದ್ಗೀತೆ ಇತ್ತು, ಬಾಯಲ್ಲಿ ರಾಮ ಮಂತ್ರ ಇತ್ತು, ಕೃಷ್ಣನ ಮಂತ್ರ ಇತ್ತು. ಹಿಂದೂ ಮುಸ್ಲಿಂ ಕ್ರೈಸ್ತರು ಮತ್ತಿತರ ಜಾತಿ ಜನಾಂಗಗಳಿಗೆಲ್ಲ ಒಂದೇ ಭಾರತ ಮಂದಿರ ಆಗಿತ್ತು. ಈಗ ಜಾತೀಯತೆಯ ರಾಷ್ಟ್ರ, ಜಾತೀಯತೆ ಅಲ್ಲ, ಜಾತೀಯತೆಯ ರಾಷ್ಟ್ರ. RSSಗೆ ಪರ್ಯಾಯವಾಗಿ ಕಾಂಗ್ರೆಸ್ನವರು ಸೇವಾದಳ ಅಂತ ಮಾಡಿದ್ರು. ಏನೂ ಆಗಲಿಲ್ಲ, ಬಿದ್ದಾಯ್ತು ಸೇವಾದಳ. ಹೇಳ ಹೆಸರಿಲ್ಲದೆ ಮೊಸರಲ್ಲಿ ಕಲ್ಲು ಹುಡುಕೋ ಹಾಗೆ ಪ್ರಧಾನಿ ಭಾಷಣದಲ್ಲೂ ಕಲ್ಲು ಹುಡುಕಿ ಮಾತನಾಡೋದು. ಕ್ಷಮಿಸಿ, ತಾಕಳ್ಳ ಪರರ್ನಂಬ ಅನ್ನೋ ರೀತಿ ಅಲ್ವೇ? ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಅಲ್ಲಿಂದ ಬಂದವನ ನಾನು ಬಾಲ್ಯದಲ್ಲಿ. ಆ ನಡೆ ನುಡಿ, ಭಾವನೆಗಳು, ದೇಶಭಕ್ತಿ ಗೀತೆಗಳು ಕಣ್ತುಂಬ ನೋಡಮ್ಮ ಹರಸು ತಾಯಿ, ಭಾರತ ಭಾಗೇಶ್ವರಿ ದೇವಿ ಹರಸು ತಾಯಿ, ಗಂಡು ಹೆಣ್ಣುಗಳೆನ್ನದೆ ಕುಲವೆನದೆ ಮತವೆನದೆ ನಿನ್ನ ಮಕ್ಕಳು ನಿಂತ ನಿಲುವ ನೋಡ, ಸ್ವತಂತ್ರ ಗೀತೆಗಳ ಮೆನ್ನು ಹೆಮ್ಮೇಳ ಮಾರುಲಿಯೇ ಭೂಮಿ ಆಕಾಶಗಳ ಪುಲಕ ನೋಡ. ಗಾಂಧಿ ಟೋಪಿ ಹಾಕೊಂಬಿಟ್ರೆ ಆಗಲಿಲ್ಲ, ಗಾಂಧಿ ತತ್ವವನ್ನು ಪಾಲಿಸಬೇಕು. ಪಾಲಿಸ್ತಾ ಇದ್ದೀರಾ? ನೀವು ಸರಿ ಇದ್ದೀರಾ? ನಾಲ್ಕು ಬೆರಳು ನಿಮ್ಮ ಕಡೆ. ಗಾಂಧೀಜಿ ಕೈಯಲ್ಲಿ ಭಗವದ್ಗೀತೆ ಇತ್ತು, ಬಾಯಲ್ಲಿ ರಾಮ ಮಂತ್ರ ಇತ್ತು, ಕೃಷ್ಣನ ಮಂತ್ರ ಇತ್ತು. ಹಿಂದೂ ಮುಸ್ಲಿಂ ಕ್ರೈಸ್ತರು ಮತ್ತಿತರ ಜಾತಿ ಜನಾಂಗಗಳಿಗೆಲ್ಲ ಒಂದೇ ಭಾರತ ಮಂದಿರ ಆಗಿತ್ತು. ಈಗ RSS ಬೈಯೋದು, ರಾಷ್ಟ್ರೀಯ ಸ್ವಯಂ ಸೇವಕ. ಈಗ ಜಾತೀಯತೆಯ ರಾಷ್ಟ್ರ, ಜಾತೀಯತೆ ಅಲ್ಲ, ಜಾತೀಯತೆಯ ರಾಷ್ಟ್ರ. RSSಗೆ ಪರ್ಯಾಯವಾಗಿ ಕಾಂಗ್ರೆಸ್ನವರು ಸೇವಾದಳ ಅಂತ ಮಾಡಿದ್ರು. ಏನೂ ಆಗಲಿಲ್ಲ, ಬಿದ್ದಾಯ್ತು ಸೇವಾದಳ. ಹೇಳ ಹೆಸರಿಲ್ಲದೆ ಮೊಸರಲ್ಲಿ ಕಲ್ಲು ಹುಡುಕೋ ಹಾಗೆ ಭಾಷಣದಲ್ಲೂ, ಪ್ರಧಾನಿ ಭಾಷಣದಲ್ಲೂ ಕಲ್ಲು ಹುಡುಕಿ ಮಾತನಾಡೋದು. ಕ್ಷಮಿಸಿ, ತಾಕಳ್ಳ ಪರರ್ನಂಬ ಅನ್ನೋ ರೀತಿ ಅಲ್ವೇ? ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಅಲ್ಲಿಂದ ನಾನು ಬಂದವನು ನಾನು ಬಾಲ್ಯದಲ್ಲಿ. ಆ ನಡೆ ನುಡಿ ಭಾವನೆಗಳು, ದೇಶಭಕ್ತಿ ಗೀತೆಗಳು, ಕಣ್ತುಂಬ ನೋಡಮ್ಮ ಹರಸು ತಾಯಿ, ಭಾರತ ಭಾಗೇಶ್ವರಿ ದೇವಿ ಹರಸು ತಾಯಿ, ಗಂಡು ಹೆಣ್ಣುಗಳೆನದೆ ಕುಲವೆನದೆ ಮತವೆನದೆ ನಿನ್ನ ಮಕ್ಕಳು ನಿಂತ ನಿಲುವ ನೋಡ, ಸ್ವತಂತ್ರ ಗೀತೆಗಳ ಮೆನ್ನು ಹೆಮ್ಮೇಳ ಮಾರುಲಿಯೇ ಭೂಮಿ ಆಕಾಶಗಳ ಪುಲಕ ನೋಡ. ಗಾಂಧಿ ಟೋಪಿ ಹಾಕೊಂಬಿಟ್ರೆ ಆಗಲಿಲ್ಲ, ಗಾಂಧಿ ತತ್ವವನ್ನು ಪಾಲಿಸಬೇಕು. ಪಾಲಿಸ್ತಾ ಇದ್ದೀರಾ? ನೀವು ಸರಿ ಇದ್ದೀರಾ? ನಾಲ್ಕು ಬೆರಳು ನಿಮ್ಮ ಕಡೆ ತಿರುಗಿ.